ಹಾಯ್, ನಮಸ್ತೆ. ಇದೊಂದು ಸಣ್ಣ ವಿಡಿಯೋ. ಆ್ಯಕ್ಚುಲಿ ಕ್ಲಿ ಮನೆ ಕ್ಲೀನ್ ಮಾಡೋದು ಹಬ್ಬಕ್ಕೆ ಬಿಫೋರು ವಿಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಮಾಡೋಕ್ಕಾಗಿಲ್ಲ. ಇದು ಆ್ಯಕ್ಚುಲಿ ಫ್ಲವರ್ ವಾಸ್ ಮಾಡ್ತಿರೋದು ಹಬ್ಬಕ್ಕೆ ಬಿಫೋರ್ ಮುಂಚೆಯಿಂದ ವೀಡಿಯೋಗಳು ಇದು. ಇದು ನಾನು ಮಾಡಿದ್ದಲ್ಲ, ಆ್ಯಕ್ಚುಲಿ ನನ್ನ ಮಗ ಹಾಗೆ ಒಂದು ಖುಷಿಗೆ ವೀಡಿಯೋ ಮಾಡಿರೋದು. ಸೊ ಅದಿತ್ತು, ಅದರಿಂದ ಇದನ್ನು ವೀಡಿಯೋ ತೊಗೊಂಡಿದ್ದೀನಿ ನಾನು. ಈ ವಿಡಿಯೋನ ಹಾಕೋಣ ಅಂತ ಪಾಪಮ್ಮ ಮಾಡಿರೋದು ಇದು ವಿಡಿಯೋ. ಸೊ ವಾಸಸ್ ಎಲ್ಲ ಇದು ಬಿಫೋರ್ ಆಲ್ರೆಡಿ ಒಂದು ದಿವಸ ಮುಂಚೆ ತುಂಬ ಕ್ಲೀನ್ ಮಾಡಿದ್ದೆ. ಇದು second day second day last final ಇದ್ದಿದ್ದು ಸ್ವಲ್ಪ ವಾಶ್ ಮಾಡಿದ್ದೆ. ಸೊ ಅವ್ನ ಮನೆ ಹತ್ರ ಇದ್ದಾಗ ಇದನ್ನು ವೀಡಿಯೋ ಮಾಡಿದ್ದಾನೆ. ಸೊ ಅಲ್ಲಿ ಕಿಟಕಿ ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇದ್ದಾನೆ ಮೊಬೈಲಲ್ಲಿ ಅವನು ವೀಡಿಯೋ ಮಾಡ್ತಿರೋದು. ಸೊ ಹಾಗಾಗಿ ವೀಡಿಯೋಸ್ನೆಲ್ಲ ತೊಗೊಂಡೆ. ಆದಷ್ಟು ಮನೆ ಕ್ಲೀನ್ ಮಾಡೋ ವೀಡಿಯೋಸ್ ಎಲ್ಲ ಮಾಡಲಿಕ್ಕಾಗಲಿಲ್ಲ, ನಂಗೆ ಅಷ್ಟು ಪೇಷನ್ಸು ಇರಲಿಲ್ಲ, ತುಂಬ ಟಯರ್ಡ್ ಆಗಿತ್ತು, ಯಾವುದೇ ವೀಡಿಯೋಸ್ ಮಾಡೋಕ್ಕಾಗಿಲ್ಲ ನನಗೆ. ಸೊ ಇದಿದ್ದೇ ಒಂದು ಸ್ಮಾಲ್ ವೀಡಿಯೋ. ಹಾಗೆ ಯಾವುದೋ ಒಂದು ಪಿಕ್ ಇತ್ತು ಮನೆ ಕ್ಲೀನ್ ಮಾಡಿದ್ದು ಲಾಸ್ಟಲ್ಲಿ. ಸೊ ಹಂಗಾಗಿ ಆ ಪಿಕ್ಕನ್ನು ಸಹ ಹಾಕ್ಕೊಂಡಿದ್ದೀನಿ. ಯಾವುದೇ ಸ್ಟೀಲ್ ಸಾಮಾನು ತೊಳೆದಿದ್ದು ವಾಶ್ ಮಾಡಿದ್ದು ನನ್ನ ಹತ್ರ ಯಾವುದೂ ಇರಲಿಲ್ಲ. ಸೊ ಡೀಟೇಲಾಗಿ ಯಾವುದೂ ವೀಡಿಯೋ ಮಾಡಲಿಕ್ಕಾಗಲಿಲ್ಲ. ಸೊ ಅಗೈನು ಬುಧವಾರ ನಾವು ಗುರುವಾರ ರಶ್ ಆಗುತ್ತೆ, ಬುಧವಾರ ಮಾರ್ಕೆಟ್ಗೆ ಹೋಗೋಣ, ಏನಾದರೂ ಡೆಕೋರೇಷನ್ ಐಟಮ್ ಬೇಕಾದರೆ ತೊಗೊಂಬಂದ್ಬಿಡೋಣ ಅಂತಂದ್ಬಿಟ್ಟು ನಾನು ನನ್ನ ತಂಗಿ ಹೋದ್ವಿ. ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಸೊ ಕೆಲವು ಐಟಮ್ಸ್ ಎಲ್ಲ ತೊಗೊಂಡ್ವಿ. ನಾವು ಅಂದ್ಕೊಂಡು ಹೋಗಿದ್ದೇನೆಂದರೆ ಏನಾದರೂ ಡೆಕೋರೇಷನ್ಸ್ ಎಲ್ಲ ತೊಗೊಳ್ಳೋದು, ಮಾರ್ಕೆಟೆಲ್ಲ ವ್ಯೂ ಚೆನ್ನಾಗಿರುತ್ತೆ, ಅದನ್ನೆಲ್ಲ ಒಂದು ವೀಡಿಯೋ ಮಾಡೋಣ, ಅದು ಚೆನ್ನಾಗಿ ಎಡಿಟಿಂಗ್ ಮಾಡಿ ಹಾಕೋಬೋದು ಅಂತ ಅಂದ್ಬಿಟ್ಟು ನಾವು ಹೋಗಿದ್ದು. ಬಟ್ ಅಲ್ಲಿ ಕ್ರೌಡ್ ಇರೋದಕ್ಕೆ ಮೊಬೈಲ್ ಹಿಡೀಲಿಕ್ಕೆ ಭಯ ಆಯಿತು ನಮಗೆ. ಅಂದರೆ ಏನಾದರೂ ಬೈ ಮಿಸ್ಟೇಕ್ ಯಾರಾದರೂ ಫೋನ್ ಕಿತ್ಕೊಂಡು ಹೋದರೆ ಅಂತ ಅಷ್ಟು ಕ್ರೌಡ್ ಇತ್ತು, ಜಾತ್ರೆ ಥರ ಇತ್ತು ನಮಗಲ್ಲಿ. ಆ್ಯಕ್ಚುಲಿ ನೈನ್ ತರ್ಟಿ ಮೇಲೆ ಹೋಗಿದ್ದು ನಾವು, ಬಟ್ ಆದ್ರೂ ತುಂಬ ಕ್ರೌಡ್ ಇತ್ತು. ಹಂಗಾಗಿ ಪ್ರತಿಯೊಂದು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಆಮೇಲೆ ಅಲ್ಲಿ ಬಳೆ ಎಲ್ಲರೂ ಹಾಕ್ಸ್ಕೊತಾ ಇದ್ರು, ನಾವು ಹಬ್ಬದಲ್ಲಿ ಹಾಕ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೋದ್ವಿ. ನಾನು ಹಾಕ್ಸ್ಕೊಂಡೆ, ಬಟ್ ಖುಷಿ ಆಯಿತು. ತುಂಬ ವರ್ಷಗಳ ಹಿಂದೆ ಹಾಕ್ಸ್ಕೊಂಡಿದ್ದು, ಮದುವೆನಲ್ಲಿ ಹಾಕ್ಸ್ಕೊಂಡಿದ್ದು. ಅದಾದಮೇಲೆ ಯಾವಾಗಲೂ ಒಂದು ಸಲ ಅಮ್ಮನ ಮನೆಗೆ ಹಬ್ಬಕ್ಕೆ ಹೋದಾಗ ಜಾತ್ರೆಯಲ್ಲಿ ಒಂದು ಸಲ ಹಾಕ್ಸ್ಕೊಂಡಿದ್ದೆ. ಅದು ಬಿಟ್ಟರೆ ಇವಾಗಲೇ ಹಾಕ್ಸ್ಕೊಂಡಿದ್ದು. ತುಂಬ ಖುಷಿ ಆಯಿತು. ಅದರಲ್ಲೂ ಅವರು ಕೈಗೆ ಅವರೇ ಹಾಕ್ತಾರಲ್ವ, ಏನೋ ಒಂಥರ ಗುಡ್ ಫೀಲ್ ಅದು ನನಗೆ. ಏನೋ ಖುಷಿ ಆಗ್ತಿತ್ತಪ್ಪ, ಕೈ ತುಂಬ ಬಳೆ, ಆಮೇಲೆ ಈ ನನಗೆ ಮಲ್ಲಿಗೆ ಹೂ ಮುಡ್ಕೊಳ್ಳೋದು ಇದೆಲ್ಲ ತುಂಬ ಇಷ್ಟ. ಸೊ ಹಾಕಿದ್ರು ಅವರು ಬಳೆ, ಎರಡು ಕೈಗೂ ಎರಡೆರಡು ಡಝನ್ ಎಬೋ ಏನೋ ಹಾಕಿದ್ರು ಅವರು. ಇಷ್ಟ ಆಯಿತು ನನಗೆ, ಹಾಕ್ಸ್ಕೊಂಡ್ವಿ. ಅಲ್ಲೂ ರಶ್ ಇತ್ತು, ಸ್ವಲ್ಪ ಕ್ಲಿಯರ್ ಆದಮೇಲೆ ಹಾಕ್ಸ್ಕೊಂಡ್ವಿ. ಹಾಗೇ ನನ್ನ ತಂಗಿಗೂ ಸಹ ನೀನು ಹಾಕ್ಸ್ಕೊ ಅಂತ ಹೇಳಿದೆ, ಅವಳೂ ಸ್ವಲ್ಪ ಅಲ್ಲೇ ಹಾಕ್ಸ್ಕೊಂಡ್ಳು ಬಳೆ. ಹಾಗೆ ಅಲ್ಲೇ ಇದ್ದು ಸುತ್ತಮುತ್ತ ಸ್ವಲ್ಪ ಚಿಕ್ಕದಾಗಿ ಒಂದು ವೀಡಿಯೋ ತೊಗೊಂಡೆ ವ್ಯೂ. ಸ್ವಲ್ಪ ಕ್ರೌಡು ಅವಾಗ ಕಮ್ಮಿ ಆಗ್ತಾಯಿತ್ತು, ಒಂದು ವೀಡಿಯೋಸ್ ಹಾಗೇ ಇರಲಿ ಅಂತ ಅಂದ್ಬಿಟ್ಟು ಹಾಗೆ ತೊಗೊಂಡಿದ್ದು. ಬಟ್ ಆಸೆ ಪಟ್ಕೊಂಡು ಹೋಗಿದ್ದು ಬೇರೆ, ಎಲ್ಲ ಮಾಡ್ಬೇಕು ಅಂದ್ಕೊಂಡು ಸೊ ಮಾಡೋಕ್ಕಾಗಿಲ್ಲ, ಹಾಗೆ ಇರಲಿ ಅಂತಂದ್ಬಿಟ್ಟು ಒಂದು ತೊಗೊಂಡೆ. ಅಲ್ಲಿ ಈ ವೀಡಿಯೋದಲ್ಲಿ ಒಂದು ಸ್ವಲ್ಪ ಸ್ಪೇಸ್ ಕಾಣಿಸ್ತಿದೆ, ಏನು ಕ್ರೌಡು ಅಂತಾರೆ ಅಂತ. ಅಲ್ಲಿ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು, ನಡ್ಕೊಂಡು ಹೋಗೋಕ್ಕಾಗಲ್ಲ, ಹೇಳ್ತೀನಲ್ಲ. ಸ್ವಲ್ಪ ಮಾರ್ಕೆಟ್ ವೀಡಿಯೋಸ್ ಇದೆ.
ತರಕಾರಿ, ವೆಜಿಟೇಬಲ್ಸ್ ಎಲ್ಲ ಆದಷ್ಟು ತೊಗೊಂಡ್ವಿ. ಬಳೆ ಎಲ್ಲ ಹಾಕ್ಸ್ಕೊಂಡ್ವಿ, ಕೆಲವು ಐಟಮ್ಸ್ ಎಲ್ಲ. ಅದಕ್ಕೆ ಮುಂಚೆನೂ ಒಂದು ಸಲ ತೊಗೊಂಡಿದ್ವಿ. ಗಾಡಿ ಪಾರ್ಕ್ ಮಾಡೋಕ್ಕೆ ಜಾಗ ಇರಲಿಲ್ಲ. ಊರು ಒಳಗಡೆ ಬಂದು ಮಾರ್ಕೆಲ್ಲ ಬಿಟ್ಟು ಒಂದು ಪುಟ್ಟ ದೇವಸ್ಥಾನದ ಮುಂದೆ ಹಾಕಿದ್ದೆ. ಅಲ್ಲಿ ಮನೆಗಳಿತ್ತು, ಅಲ್ಲಿ ಯಾರೂ ಅಷ್ಟು ಕ್ರೌಡ್ ಇರಲ್ಲ ಅಂತ ಅಂದ್ಬಿಟ್ಟು. ಸೊ ಆಮೇಲೆ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋದೆ. ಸೊ ಈ ವಿಡಿಯೋ ಕೂಡ ನನ್ನ ತಂಗಿ ಒಂದು ಶಾರ್ಟ್ ವಿಡಿಯೋ ಮಾಡಿರೋದಿದು. ಸೊ ಮುಗೀತು ಅಲ್ಲಿಗೆ ಹಬ್ಬ. ಹೆಂಗೋ ಬಂದ್ವಿ ಅಂತ ಅಂದ್ಕೊಂಡು ಲೇಟಾಗಿ ಬಂದ್ವಿ ಇಬ್ಬರು ಮನೆಗೆ. ಸೊ ಬಂದು ಗಾಡಿ ಪಾರ್ಕ್ ಮಾಡಿ, ಅಡುಗೆ ಮಾಡಿ, ಊಟ ಮಾಡಿ, ಮನೆಯವ್ರಿಗೆಲ್ಲ ಊಟ ಕೊಟ್ಟು, ಪಾತ್ರೆ ಗೀತ್ರೆ ವಾಶ್ ಮಾಡಿ, ಹಬ್ಬ ಮಾಡ್ತಾಯಿದ್ದೀವಿ ಅಂದರೆ ಮೆಹಂದಿ ಹಾಕ್ಕೊಂಡಿಲ್ಲ ಅಂದರೆ ಹೆಂಗೆ? ಮೆಹಂದಿ ತುಂಬಾ ಇಷ್ಟ ನನಗೆ, ಯಾವತ್ತೂ ಬೇಡ ಅಂತನ್ನಲ್ಲ. ಸೊ ನಾನು ಹಾಕ್ಕೊಂಡೆ, ನನ್ನ ತಂಗಿನೂ ಹಾಕ್ಕೊಂಡ್ಳು. ಅಂಥ ರೇಂಜ್ಗೇನಿಲ್ಲ, ಏನೋ ಒಂದು ಸಿಂಪಲಾಗಿ ಹಾಕ್ಕೊಂಡ್ವಿ. ಇದು ಬುಧವಾರ ನೈಟೇ ಹಾಕ್ಕೊತಿರೋದು. ಕಾರಣ ಗುರುವಾರ ಫುಲ್ಲು ಡೆಕೋರೇಷನ್, ಹಬ್ಬಕ್ಕೆ ನೈಟ್ ಫುಲ್ಲು ನಿದ್ದೆ ಮಾಡೋಕ್ಕಾಗಲ್ಲ ವರಮಹಾಲಕ್ಷ್ಮಿಗೆ. ಸೊ ಒಂದೊಂದೇ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇದೊಂದು ಶಾರ್ಟ್ ವಿಡಿಯೋ. ವಿಡಿಯೋ ನೋಡೋದಕ್ಕೆ thank you so much. ಹಾಗೆ ನನ್ನ ಫೋನ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಎಲ್ಲ ವೀಡಿಯೋಗಳನ್ನ ನಾನು ಎಡಿಟ್ ಮಾಡಿ ಹಾಕೋದು ನಿಧಾನ ಆಗ್ತಾಯಿದೆ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.